ಎಸ್, ಇನ್ನು ತುಮಕೂರು ಲೋಕಸಭಾ ಟಿಕೆಟ್ ಮೇಲೆ v somanna ಅವರು ಕಣ್ಣಿಟ್ಟಿದ್ದಾರೆ. ಕುಮಾರಸ್ವಾಮಿ ಅವರನ್ನು ಕೂಡ ಭೇಟಿ ಆಗಿದ್ದಾರೆ. ತುಮಕೂರು ಲೋಕಸಭಾ ಟಿಕೆಟ್ನ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾತನಾಡಿದ್ದಾರೆ. ಈಗ ಫುಲ್ ಆಕ್ಟಿವ್ ಆಗಿದ್ದಾರೆ v somanna. ಲಿಂಗಾಯತ ಮತಗಳ ಆಧಾರದಲ್ಲಿ ಟಿಕೆಟ್ ಪಡೆಯಲು ಕಸರತ್ತು. ಈಗಾಗಲೇ ಎರಡು ಮೂರು ಬಾರಿ ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾಜಿ ಸಿಎಂ hd kumaraswamy ಅವರನ್ನ ಭೇಟಿಯಾಗಿ ಮಾತುಕತೆಯನ್ನ ನಡೆಸಿದ್ದಾರೆ. ತುಮಕೂರು ಟಿಕೆಟ್ ಪಡೆಯೋದಕ್ಕೆ ಕಸರತ್ತನ್ನ ಮಾಡ್ತಾ ಇದ್ದಾರೆ. ಸೈಲೆಂಟ್ ಆಗಿಯೇ ವೇದಿಕೆಯನ್ನ ರೆಡಿ ಮಾಡ್ಕೊಳ್ತಾ ಇದ್ದಾರೆ ಮಾಜಿ ಸಚಿವ v somanna. ತುಮಕೂರು ಲೋಕಸಭಾ ಕ್ಷೇತ್ರದಿಂದ ಕಣಕ್ಕಿಳಿಬೇಕು ಅನ್ನೋದು v somanna ಅವರ ಅಪೇಕ್ಷೆ. ಇದಕ್ಕೆ ಹೈಕಮಾಂಡ್ ನಾಯಕರ ಒಪ್ಪಿಗೆಯೂ ಕೂಡ ಬೇಕು. ಹೈಕಮಾಂಡ್ ಮಟ್ಟದಲ್ಲಿಯೂ ಕೂಡ ಲಾಭಿಯನ್ನ ಮಾಡ್ತಾ ಇದ್ದಾರೆ ಸೋಮಣ್ಣ. ಮತ್ತೊಂದು ಕಡೆ ಕುಮಾರಸ್ವಾಮಿ ಅವರನ್ನು ಕೂಡ ಭೇಟಿಯಾಗಿ ಮಾತುಕತೆ ಮಾಡಿದ್ದಾರೆ, ಚರ್ಚೆ ನಡೆಸಿದ್ದಾರೆ. ತುಮಕೂರಿನ ಹಾಲಿ ಸಂಸದರಾದಂತಹ ಜಿ ಎಸ್ ಬಸವರಾಜು ಬಹಳ ಆತ್ಮೀಯರು ಇವರಿಗೆ. ಸೊ ಹಾಗಾಗಿ ಅವರ ಒತ್ತಾಯವು ಒತ್ತಾಯವೂ ಕೂಡ ಇದೆ ಅಂತ ಸೋಮಣ್ಣ ಹೇಳ್ತಾರೆ. ಸೊ ಈಗಾಗಲೇ ಕಣದಿಂದ ಹಿಂದೆ ಸರಿದಿದ್ದಾರೆ ಸಂಸದ ಬಸವರಾಜು. ಸೋಮಣ್ಣ ನೀವು ಕಣಕ್ಕಿಳೀರಿ ಅನ್ನುವಂತಹ ಆಶಾಭಾವವನ್ನು ಅವರು ಕೂಡ ವ್ಯಕ್ತಪಡಿಸಿದ್ದಾರಂತೆ. ಹಾಗಾಗಿ ತುಮಕೂರು ಕ್ಷೇತ್ರದಿಂದ ಲೋಕಸಭೆ ಟಿಕೆಟ್ ಅನ್ನ ಬಯಸಿದ್ದಾರೆ ಸೋಮಣ್ಣ. ತುಮಕೂರು ಟಿಕೆಟ್ ಪಡೆಯೋದಕ್ಕೆ ತೆರೆಮರೆಯಲ್ಲಿಯೇ ಕಸರತ್ತನ್ನ ನಡೆಸ್ತಾ ಇದ್ದಾರೆ. ಹೈಕಮಾಂಡ್ ಮಟ್ಟದಲ್ಲೂ ಲಾಬಿ ಮಾಡ್ತಾ ಇದ್ದಾರೆ. ಇನ್ನು ಕುಮಾರಸ್ವಾಮಿ ಅವರನ್ನು ಕೂಡ ಭೇಟಿಯಾಗಿ ಮಾತುಕತೆ ನಡೆಸ್ತಿದ್ದಾರೆ.
ತುಮಕೂರು ಲೋಕಸಭಾ ಟಿಕೆಟ್ಗೆ ಸೋಮಣ್ಣ ಕಸರತ್ ಮಾಡ್ತಾ ಇದ್ದಾರೆ. ದೆಹಲಿಯಲ್ಲಿ ಬೀಡು ಬಿಟ್ಟ ಮಾಜಿ ಸಚಿವ v somanna. ತುಮಕೂರಿಂದ ಬಿಜೆಪಿ ಅಭ್ಯರ್ಥಿಯಾಗಿ ಸೋಮಣ್ಣ ಸ್ಪರ್ಧೆ ಫಿಕ್ಸ್. ಹಾಗಾದ್ರೆ ಶಾಸಕ ಜ್ಯೋತಿ ಗಣೇಶ್, ಬಿಜೆಪಿ ಮುಖಂಡ ಚಿದಾನಂದ್ ಅವರನ್ನ ಭೇಟಿ ಮಾಡಿದ್ದಾರೆ. ಕಳೆದ ಎರಡು ದಿನಗಳ ಹಿಂದೆ ತುರುವೇಕೆರೆ, ಗುಬ್ಬಿ ಕ್ಷೇತ್ರದ ನಾಯಕರನ್ನ ಭೇಟಿಯಾಗಿದ್ರು. ಇದೀಗ ತುಮಕೂರು ನಗರ, ಗ್ರಾಮಾಂತರ ಕ್ಷೇತ್ರದ ನಾಯಕರನ್ನ ಮೀಟ್ ಮಾಡಿ ಮಾತಾಡ್ತಿದ್ದಾರೆ. ತುಮಕೂರಿನ ಜಿಲ್ಲಾದ್ಯಂತ ಮಾಜಿ ಸಚಿವರ ಟೆಂಪಲ್ ರನ್ ಮುಂದುವರೆದಿದೆ. ಮದುವೆ ಸೇರಿದಂತೆ ಹಲವು ಕಾರ್ಯಕ್ರಮಗಳಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಈ ರೀತಿಯಾಗಿ ತುಂಬಾ ಆಕ್ಟಿವ್ ಆಗಿದ್ದಾರೆ ಸೋಮಣ್ಣ ಅವರು.
ಬಟ್ ಹಿರಿಯರಾದ ಬಸವರಾಜಣ್ಣ ಅವರು, ನನಗೂ ಅವ್ರಿಗೂ ಸುಮಾರು ನಲವತ್ತು ವರ್ಷದ ಒಡನಾಟ. ಹೊಟ್ಟೆ ಒಟ್ಟಿಗೆ ನಾವು ಅವ್ರು ಬೇರೆ ಪಾರ್ಟಿಲಿದ್ದಾಗ ಕೂಡ ನಾನು ಬೇರೆ ಪಾರ್ಟಿಲಿದ್ದರೂ ಕೂಡ ನಮ್ಮ ಆತ್ಮೀಯತೆ ಎಲ್ಲವೂ ಆಗಿತ್ತು. ಮತ್ತು ಸುಮಾರು ಹದಿನೈದು ವರ್ಷಗಳಿಂದ ಎಲ್ಲ ಒಟ್ಟಿಗೆ ಕೆಲಸ ಮಾಡ್ತಾ ಇದ್ದೀವಿ. ಅವ್ರ ಚಿಂತನೆ ಇದೆ, ಸೋಮಣ್ಣವರು ಒಬ್ಬ ಕೆಲಸಗಾರರು, ಅವ್ರು ಕರ್ಕೊಂಡೋಗಿ ಬಿಟ್ಟರೆ ನಮ್ಮ ಜಿಲ್ಲೆಯಲ್ಲಿ ಇನ್ನೊಂದಷ್ಟು ಒಳ್ಳೆ ಕೆಲಸಗಳಾಗ್ತವೆ ಅನ್ನುವ ನಂಬಿಕೆ. ಅದಕ್ಕೋಸ್ಕರವಾಗಿ ಅವರೇ ಒಂದು ನಾಲ್ಕೈದು ಸಾರಿ ನನ್ನ ಕರೆಸಿ ಎಲ್ಲ ಮಾಡಿದ್ದಾರೆ. ಅಲ್ಲಿ ಪಕ್ಷದವರು ಕೂಡ ಮುಖಂಡರು ಬಹುತೇಕರು ಬನ್ನಿ ಅನ್ನೋ ಮಾತನ್ನು ಹೇಳ್ತಾ ಇದ್ದಾರೆ. ವರಿಷ್ಠ ಏನು ಹೇಳ್ತಾರೋ ಅದ್ರ ಮೇಲೆ ತೀರ್ಮಾನ ಮಾಡ್ತೀನಿ. ವರಿಷ್ಠ ತೀರ್ಮಾನನೇ ಅಂತಿಮ.
ಆಗ್ಬೋದು. ಬಟ್ ಹಿರಿಯರಾದ ಬಸವರಾಜಣ್ಣ ಅವರು, ನನಗೂ ಅವ್ರಿಗೂ ಸುಮಾರು ನಲವತ್ತು ವರ್ಷದ ಒಡನಾಟ. ಹೊಟ್ಟೆ ಒಟ್ಟಿಗೆ ನಾವು ಅವ್ರು ಬೇರೆ ಪಾರ್ಟಿಲಿ ಇದ್ದಾಗ ಕೂಡ ನಾನು ಬೇರೆ ಪಾರ್ಟಿಲಿದ್ದರೂ ಕೂಡ ನಮ್ಮ ಆತ್ಮೀಯತೆ ಎಲ್ಲವೂ ಆಗಿತ್ತು. ಮತ್ತು ಸುಮಾರು ಹದಿನೈದು ವರ್ಷಗಳಿಂದ ಎಲ್ಲ ಒಟ್ಟಿಗೆ ಕೆಲಸ ಮಾಡ್ತಾ ಇದ್ದೀವಿ. ಅವ್ರ ಚಿಂತನೆ ಇದೆ, ಸೋಮಣ್ಣವರು ಒಬ್ಬ ಕೆಲಸಗಾರರು, ಅವ್ರು ಕರ್ಕೊಂಡೋಗಿ ಬಿಟ್ಟರೆ ನಮ್ಮ ಜಿಲ್ಲೆಯಲ್ಲಿ ಇನ್ನೊಂದಷ್ಟು ಒಳ್ಳೆ ಕೆಲಸಗಳಾಗ್ತವೆ ಅನ್ನುವ ನಂಬಿಕೆ. ಅದಕ್ಕೋಸ್ಕರವಾಗಿ ಅವರೇ.
ಎಸ್, ಲೋಕಸಭೆ ಚುನಾವಣೆಗೆ ಸ್ಪರ್ಧೆ ಮಾಡೋದಕ್ಕೆ ಬಹಳ ಉತ್ಸುಕರಾಗಿದ್ದಾರೆ ಸೋಮಣ್ಣ. ಗ್ರೌಂಡ್ ವರ್ಕ್ ಅನ್ನ ಈಗಾಗಲೇ ಮಾಡ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಒಕ್ಕಲಿಗ ಹಾಗೂ ಲಿಂಗಾಯತರ ಮನೆಗಳಿಗೂ ಕೂಡ ಭೇಟಿಯನ್ನ ಕೊಡ್ತಾ ಇದ್ದಾರೆ. ಹೈಕಮಾಂಡ್ ಮಟ್ಟದಲ್ಲೂ ಲಾಬಿ ನಡೆಸ್ತಾ ಇದ್ದಾರೆ. ಕುಮಾರಸ್ವಾಮಿ ಅವರನ್ನು ಕೂಡ ಭೇಟಿಯಾಗಿ ಮಾತುಕತೆ ನಡೆಸಿದ್ದಾರೆ. ನೋಡೋಣ ಏನಾಗತ್ತೆ, ತುಮಕೂರು ಲೋಕಸಭಾ ಕ್ಷೇತ್ರದಿಂದ ಸೋಮಣ್ಣ ಅವರು ಟಿಕೆಟ್ ಪಡೆದು ಕಣಕ್ಕಿಳಿತಾರಾ ಅನ್ನುವಂಥದ್ದನ್ನ ಕಾದ್ ನೋಡೋಣ ಅಂತ ಹೇಳ್ತಾ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.